ನಮಸ್ಕಾರ ರೈತ ಬಾಂಧವರೇ, RaitaSanteSamachar ಚಾನಲ್ಗೆ ಸ್ವಾಗತ. ನಾವಿಂದು ಬನಹಟ್ಟಿಯಲ್ಲಿ ಆ, ಸ್- ಹಿರಿಯ ಜೀವಿಯಾದಂತಹ ಶ್ರೀ ಶರಣೆ ಭಾಗಮ್ಮ ವಸ್ತ್ರದವರ ಸಂದರ್ಶನವನ್ನು ತೆಗೆದುಕೊಳ್ಳುತ್ತಿದ್ದೇವೆ. ಸಂದರ್ಶನಕಾರರಾದಂಥ ಆ, ಹಿರಿಯ ಸಾಹಿತಿಯಾದಂಥ ರಾ- ರಾಯಬಾಗಿನ ಶಿವಾನಂದ ಬೆಳಕೂಡವರು ಸಂದರ್ಶನವನ್ನು ನೆರವೇರಿಸಿಕೊಡಲಿದ್ದಾರೆ. ಸ್ವಾಗತ ಸರ್.
ಮತ್ತ ನೀವು ಶಂಕರಾನಂದ ಸ್ವಾಮಿಗಳಿಗೆ ಭಾಳ ನಡ್ಕೋತೀರಿ.
ಹ್ಞೂ ನಮ್ಮಲ್ಲಿ ಅವ್ರಿಲ್ಲಿ ಹ್ಞೂ
ನಡ್ಕೋತೀರಿ. ಅವ್ರು ಸಣ್ಣಾಗಿದ್ದಾಗ ಎಲ್ಲಿದ್ರು, ಇಲ್ಲೇ ಏನೇನು ಅದ್ರ ಬಗ್ಗೆ.
ಇಲ್ಲೇ ಮನೆ ಅವನಂತ ಇಲ್ಲೇ ಇದ್ರತ್ತ.
ಸಣ್ಣಾಗಿದ್ದಾಗ.
ಸಣ್ಣಾಗಿದ್ದಾಗ ಸಾಲಿ ಕಲಿಯುವಾಗ ಇಲ್ಲಿ ತಂದು ಇಲ್ಲಿ ಇದ್ರತ್ತ. ಹಾಂ, ಆಕೆವ ಹಣಿಗೆ ಕೆಸ ಹಾಕೋದು ಮುಂದೆ ಕೂತು ಅಭ್ಯಾಸ ಮಾಡ್ತಿದ್ರಂತ.
ಹಾ ಹಾ. ಅದ.
ನಿದ್ದೆ ಬರಾಣ ಅವ್ರ ಬಾಯ್ಲೇನ ಕೇಳಿರಪ್ಪ, ಅವ್ರ ಬಾಯ್ಲೇನ ನಿದ್ದೆ ಬರಾಣ ಅಲ್ಲಿ ಆಕಿ ತೊಡೆ ಮೇಲೆ ಹೊಳತದ್ರಂತ. ಅವನ್ ತೊಡೆ ಮೇಲೆ ಹೊಳಾನ ಆಕಿ ತಂದು ಕೆಸೋದು ಮಾಡೋದು ಎಲ್ಲ ಆಗ ನಾನು ಮಾತ್ರೆ ಮತ್ತೆ ಗಜ್ಕಿಸಿ ನೀವೇಟಪ್ಪ ನೀವು ಅಂತಂದು ತುಂಬಿದ ನೀರು ತಗೊಂಡು ಮಾತು ಮಾರಿ ಮಾರಿ ತೊಳೆದು ನಮ್ಮ ಸೆರಗಿಲೆ ಒರೆಸ್ತಂದ್ರ.
ಹಾ ಹಾ. ಅದ. ಹಾ.
ಹೇಳಪ್ಪ ಶಂಕರಾನಂದ, ಜಗದಾಗ ದೊಡ್ಡವ್ರ ಅದಾವ್ರದ್ರಿ, ಹೇಳ್ರಿ ಪ್ರಸಾದ ಮಾಡಿ ಹೇಳ್ರಿ ಅಂದು ತುಂಬಿದ ನೀರು ತಗೊಂಡು ಮಾರಿ ತೊಳೆದು ತಮ್ಮ ಸೆರಗಿಲೆ ಒರೆಸ್ತಿದ್ರಿ. ನಾವು ಜಗದಾಗ ದೊಡ್ಡವ್ರು ಆಗ್ಬೇಕಾರ ನನ್ನ ಹಡ ತಾಯಿ ಸಂತಂಗಿ ಅಮ್ಮನವ್ರಿ, ನಾವು ಅವ್ರದ್ದು ರೀ ನಮ್ಮ ಆಶೀರ್ವಾದ, ಅವರ ನಮ್ಮ ತಾಯಿ. ಅವ್ರ ಬಾಯಲ್ಲಿ ಕೇಳಿ, ಅವ್ರ ಬಾಯಲ್ಲೇ ಕೇಳಿನ.
ಅವ್ರನ್ನೆಲ್ಲ ಇಟ್ ಅವ್ರನ್ನ ಇಟ್ಟು ಕಾಳಜಿ ಮಾಡ್ಯಾರ ಅಂದ್ರೆ ದೊಡ್ಡ ಪುಣ್ಯನ ಬಿಡ ಅವ್ರದ್ದು.
ಅವ್ರ ಪುಣ್ಯ ನಮ್ಮ ಅವ್ರ ಅವ್ರ ತಾಯಿ ತಂದೆದ ನಮಗೆ ಪುಣ್ಯ.
ಅವ್ರ ಸ್ವಾಮಿಗಳು ಅವ್ರು ಅವ್ರ ದೊಡ್ಡ ಅವ್ರನ್ನ ಪವಾಡ ಪುರುಷ ಅವ್ರನ್ನ ಇವ್ರಷ್ಟು ಎಲ್ಲ ಜೋಪಾನ ಮಾಡ್ಯಾರ ಅಂದ್ರ ಅದು ನಿಮ್ಮ ಮನೆತನಕ್ಕೊಂದು ಭಾಳ ಒಳ್ಳೆ ಇದನ್ನ ಕೊಟ್ಟೈತೆ ಅದ.
ಹ್ಞೂ ಅದಾರೆ ಅಪ್ಪ ಅವರು ಒಮ್ಮೆ ಪಾದ ಪೂಜೆದು ಇದಿತ್ತೇನೋ ಅದು ಪಟ್ಟಾಭಿಷೇಕ.
ಪಟ್ಟಾಭಿಷೇಕ. ಹಾ
ಹ್ಞೂ, ಭಾಳ ಮಾತ್ರ ಅದು ಹೇಳ್ತಾನೆ ಅವ ಕಾಕ ನೀತಿದ್ರು ಅದು ಕಾಕ.
ಹಾ ಹಾ.
ಮತ್ತು ಇಲ್ಲಿ ಓಣ್ಯಾಗ ನಾವೆಲ್ಲ ಹಿರಿಯರು ಕುಡಿಸ್ಕಿಟ್ಟು, ನಮ್ಮ ಊರಾಗಿನವ್ರು ಎಲ್ಲಾರು ಕುಡಿಸ್ಕಿಟ್ಟು ಕೊಂಬಿಗ್ರ ಶಿವಲಿಂಗಪ್ಪ ಕಾಕ ಮತ್ತು ಇನ್ನು ಮತ್ತು ಇವರು ಕವಾಚಾರ ಯಾರು ಯಾರು ಕುಡ್ದವ್ರ ಹಿರಿಯರು ಎಲ್ಲಾರು ಕೂಡಿ ಹೋಗ್ಯಾರ ಇವ್ರು.
ಅದ. ಹಾ, ಕವಾಚಿ. ಹಾ.
ಹೋಗೋಟಿಗೆ ನನ್ನದು ಬಾ ಮಠದ ಬಾಗ್ಲ ಕೀಲಿ ಹಾಕೊಂಡು ಮಂದಿ ಬಂದು ಎಲ್ಲರೂ ಹೊರಗೆ ಸುಮ್ ಕೂತ್ ಬಿಟ್ಟಿದ್ದಾರಂತ.
ಹ್ಮ್.
ಕೊಂಡ್ರ ನಾವು ಹೋಗಿ ನೀವು ಕಾಕ ಏನಂದ, ಯಾಕೆ ಹಿಂಗೆ ಯಾಕೆ ಕೂತೀರಿ ಅನ್ನವ.
ಹಾ
ಮತ್ತೇನು ಮಾಡೋಣ್ರಿ, ಮಠದ ಬಾಗಿಲು ಕೀಲಿ ಐತಿ, ಮತ್ತೆ ಏನು ಮಾಡೋಣ್ರಿ ಅಂದ್ರತ್ತ.
ಹಾ ಹಾ.
ಯಾಕೆ ಅಂದಕ್ಕ ನಾ ಹೇಳ್ದಂಗೆ ನೀವು ಮಾಡ್ತಿರೋ ಇಲ್ಲ ಅಂದತ್ತ.
ಹಾ.
ಮಾಡ್ತೀವ್ರ ಅಂದ್ರತ್ತ. ಕಿಸಿಯಾಗಿನ ಕೀಲಿ ಕೈ ತಗೊಂಡು ಹಿಂಗೆ ಮಾಡಿ ತೆಗ್ದತ್ತಪ್ಪ, ಕೀಲಿ ಕೈಯಾಗ ಬರ್ತದ.
ಹ್ಮ್ ಪೊಲೀಸ್ ಕವಲ ಇದ್ರ ಒಳಗ್ ಬಿಡ್ಬಾರ್ದಂಗ ಅಲ್ಲಿ.
ಮಂದಿನ ಕೂತಿತ್ತ ತನು ಕೇಳಿದ್ರು.
ಹ್ಮ್ ಹ್ಮ್ ಮಂದಿ ಹೊರಗ್ ಕೂತಾರ, ಒಟ್ಟ ಒಳಗ್ ಬಿಡಬಾರ್ದಂಗ ಇವ್ರ ಪಟ್ಟಾಭಿಷೇಕ ಆಗ್ಬಾರ್ದಂಗ ಮಾಡಿರತ್ತ ಸುದ್ದಿ ಕೇಳಿದ್ವು.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ ಅಂತ ತೆಗೆದು ಮಂದಿ ದರಾಸಿ ಒಳಗೆ ಹೋಗಿ ಎಲ್ಲ ಕಸ ಹೊಡಿದು ನೀರು ಜಗ್ಗೋದು ಎಲ್ಲ ಮಾಡಿ ಎಲ್ಲ ಮಾಡಕತ್ತೈತಿ.
ಮತ್
ಬತ್ತದ ಪೊಲೀಸ್ ಪಾರ್ಟಿ.
ಹ್ಮ್ ಹ್ಮ್.
ಇದು ಯಾರು ಬಾಗ್ಲ ತೆಗಿಂದಾರ, ಯಾರು ಬಂದಾರ ಒಳಗೆ ನೀವು ಹಚ್ಕೊಟ್ರ ಇವ್ ಕಾಕ ಅದು ಏನಂದ್ರ ನಮ್ಮ ಬಾಗ್ಲ ಹಾಕಾರ ಯಾರ್ದಾರು ತೆಗ್ಯಾರ ಯಾರ್ದಾರ, ನಮ್ದು ಐತಿ ನಾವು ಹಾಕಿದ್ವಿ, ನಾವು ತೆಗ್ದೆ ನಮ್ದಕ್ಕೆ ನಾವು ಹಚ್ಚಿವಿ ನಮ್ದು ಐತಿ ಅಂದ್ರ ಅದು ಒಂದು ಹೊಳ್ಳಿ ಹೋಗ್ತದ.
ಹ್ಮ್. ಹ್ಮ್. ಹ್ಮ್ ಅದ. ಅಂದ್ರ ಮಠ ನಿಮ್ ಕುರುಹಿನ ಶೆಟ್ಟಿ ಮಠನ ಅದು.
ಹೌದು ಹೌದು, ಅಪ್ಪದ ಹೌದಲ್ಲ, ಮತ್ತೆ ದೊಡ್ಡ ಮಠ ಅದು.
ಹ್ಮ್ ಅದ ಅದ ಹುಬ್ಬಳ್ಳಿ, ಹಳಿ ಹುಬ್ಬಳ್ಳಿ.
ಮೂರು ಫೀಟ್ ಅದ ರೀ. ಹ್ಞೂ ಹ್ಞೂ
ಅದ ಹಳಿ ಹುಬ್ಬಳ್ಳಿಯಾಗ. ಅದು ಮೂರ್ ಫೀಟ್ ಅದ.
ಮೂರು ಫೀಟ್ ಹುಬ್ಬಳ್ಳಿ. ಅದು ಪಟ್ಟಾಭಿಷೇಕ ಅದು ಆಗ್ಬೇಕಾರೆ ಅಲ್ಲೇ ಅವರು ಮೂರು ಫೀಟ್.
ಹುಬ್ಬಳ್ಳಿ. ಹ್ಮ್ ಹ್ಮ್ ಹಿಂಗಾಗಿ ಅವ್ರ ಪಟ್ಟಾಭಿಷೇಕ ಆತ ಅವ್ರದ.
ಹ್ಞೂ
ಮುಂದ ಅವ್ರ ಅವ್ರ ಸತ್ಯ ಭಾಳ ಇತ್ತು ಮತ್ತ ಅವ್ರ ಪವಾಡದು ಮಾಡ್ತಿದ್ರು ಅಂತೇಳಿ ಅವ್ರ ಪವಾಡದ್ ಕೇಳ್ತಿದ್ರು.
ಹ್ಞೂ ಭಾಳ ಐತ್ರಿ. ಹ್ಞೂ ಆಗ್ತೈತ್ರಿ ಭಾಳ. ಹ್ಞೂ
ಅದ್ ಏನ್ ಪವಾಡ ಒಮ್ಮೆ ಆಗೈತ್ರಿ, ಏನೋ ಒಂದ್ ಹುಳ ಮುಟ್ಟಿತ್ತತ್ತ.
ಇಲ್ರಿ ವಾಕಿಂಗ್ ಹೋಗ್ಯಾರಿ.
ಹಾ.
ವಾಕಿಂಗ್ ಹೋದಾಗ ಸಂಗಾಟ ಇಬ್ಬರು ಮೂರು ಮಂದಿ ಮತ್ತೆ ಹೋಗಾರ ಅವ್ರ ಜೋಕಿದ್ರು ಮಾತಾಡ್ಕೊತ.
ಅದ
ಇದು ಇದ್ರಾಗ ಏನೋ ಇಲ್ಲೇ ಮೀನ್ಕಡೆಗ ಹಾವಾರ ಹೋಗಾನ ಅದು ಹಾವು ಬಂದು ಮುಂದೆ ನಿಂತು ಹಿಂಗೆ ಹಿಡಿತಕ್ಕು ನಿಂತತ್ತು.
ಹಾ.
ನಿಂದ್ರಾನ ಏನು ಕಿಚ್ಚು ಏನು ಮಾಡ್ತೀವಿ ಹಾವಲ್ಲ, ಹ್ಞೂ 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 ಹೋಗಿ ನಡಿ ಅನ್ನೋ ಒಂದು ಸುಮ್ಮ ಹಿಂಗೆ ಹೊರ ನೋಡಿ ಬಂದಾರ ಅವ್ರು.
ಇದೊಮ್ಮೆ ಆಗೈತಿ, ಮತ್ತ ಇನ್ನೊಮ್ಮೆ ಕಡಿತತ್ತಲ್ಲ ನಾಗರಾಮ ಏನೋ.
ಅಲ್ಲೇ ಏನ್ರಿ ಆಗಿರ್ಬೇಕು ಏನಾಗಿತ್ತು ಇದ ಇದಾವ ಅದ ರೀ, ಮತ್ತೇನು ಇದು ಅದೇನು ಕರ್ದತ್ತೆ ಇಲ್ಲ ಕರ್ದಂಗೆ ಕಾಣೋದಿಲ್ಲ, ಇನ್ನೊಂದು ಸ್ವಲ್ಪ ಮುಟ್ಟಿತ್ತು ಅವಲ್ಲ ಒಂದು ಬರಾಕ್ನ ಬರಾಕತ್ತಾರ.
ಇದನ್ನು ಅದ ಒಮ್ಮೆ ಅದ ಕಡಿತಾನ ಅವ್ರನ್ನ. ಹಾ.
ಮತ್ತೆ ಸಂಗಾಟ ಅದ ಯಾಕ್ರಿಯಪ್ಪ ಹಿಂಗ್ಯಾಕೆ ಹಿಂಗ್ಯಾಕ್ರಿಯಪ್ಪ ಅಂದಾರು.
ಅದ.
ಏನಿಲ್ರಿಪ್ಪ ಒಂದು ಸಣ್ಣ ಹುಳ ಬಂದಿತ್ತು ಮುಂದೆ ಇಟ್ಟು ಇದಾಗೈತಿ ಏನಾಗಿಲ್ಲ ನಡ್ರಿ ಅಂತಂದು ಬಂದು ಬೆಳತನ ಕಮರದಾಗ ಕೂತ್ರು. ಬೆಳ್ಳಿ ಬೆಳಗ ಭಜನೆ ಮಾಡಿದ್ರು ಹಿಂಗೆ ಸುಮ್ಮನೆ ಕೂತು ಕೂತ್ರ.
ಹ್ಮ್ ಹ್ಮ್.
ಅದು ಈ ಸಾಯಿಲ್ಲಿ ಹೊರಗಡೆ ಇಟ್ಕೊಂಡಿದ್ರು.
ಅಂದ್ರ ಅವ್ರು ಕಡದ ಇಲ್ಲಿ ತಡೆ ಇಟ್ಕೊಂಡ್ರು.
ಹ್ಞೂ ಇಟ್ಕೊಂಡಿದ್ರು.
ಮತ್ತೆ ಎಲ್ಲರೂ ಸಮಾಜ ಮಂದಿ ಎಲ್ಲ ಅವ್ರನ್ನ ರಾತ್ರಿ ಹಗಲಿ ಇದನ್ನ ಧ್ಯಾನ ಮಾಡಿ ಅವ್ರನ್ನ ಆಗಲಿ ಅಂದ್ರು.
ಹ್ಞೂ ಅಲ್ಲಿ ಬರ್ತಾನ ಭಜನೆ ಮಾಡ್ಯಾರಿ.
ಮತ್ತ ಅವ್ರ ಬದಿ ಕುಡಿದ್ರ ನಾಗರಾಮ ಬ ಕಡದ್ರ ಬಡಿಕರು ಕಡಿಮೆ.
ಹ್ಞೂ ಹ್ಞೂ ಹೌದು. ಅನ್ನದ ಏನ ನೀಲ್ಕಂಠ ಮಾತಾಡ ದೊಡ್ಡ ಪೌಡ ಅವ್ರದ್ದು ರೇಟ್ ಅಲ್ರಿ.
ಅದ ಒಂದ್ ಅವ್ರ ದೊಡ್ಡ ಪವಾಡ ಅಂದಂಗ ಆತ್. ಹ್ಮ್, ಅದ ಅದ ಅದ.
ಹ್ಞೂ ಅವ್ರ
ಮತ್ ನೀವು ಅವ್ರನ್ನ ಬಹಳಷ್ಟು ಒಟ್ಟ ಅವರಿಗೆ ಇಲ್ಲಿ ಎಲ್ಲಾರ ಬಂದ್ರ ಇದ್ರ ಒಟ್ಟ ಅಂದ್ರ ನಿಮ್ಮ ವಸ್ತ್ರದ ಮನೆತನದ ಏನೈತಿ ಅಂದ್ರ ಒಂದು ಗುಣ ಮಂದಿಗೆ ಅನ್ನ ದಾನ ಮಾಡೋದೈತಿ.
ಅವ್ರ ಆಶೀರ್ವಾದ ರೀ, ನಾವೇನ್ ಮಾಡೋರ ಅವರು ಮಾಡೋರು.
ಅದ ಯಾವತ್ತು ಆ ರೀತಿ ನೀವು ದಾನ ಇದನ್ನ ಮಾಡ್ಕೋತ ಬಂದರಿ.
ಹ್ಞೂ
ಮತ್ತ ಇವ್ರಿಗಾದ್ರು ಕೂಡ ನೀವು ನಿಮ್ಮ ಮನಿಂದನೇ ಇಲ್ಲಿ ಬಂದಾಗ ಊಟ ಹೋಗ್ತಿತ್ತು, ಇಲ್ಲಿ ಎಲ್ಲಾರ ಪ್ರವಚನ ನಡೆದಾಗ ಅಂತ ಹೇಳಿ ನೀವ ಏನೇನ್ ಮಾಡ್ತಿದ್ರಲ್ಲ, ಏನೇನ್ ಮಾಡಿ ಕಳಿಸ್ತಿದ್ರಿ?
ಇಲ್ಲ ಬಿಸಿ ರೊಟ್ಟಿ ರೀ ಏನ್ರಿ ಅಂತ ಮತ್ತು ಒಂದು ಬಿಳಿ ಅನ್ನ ಸಾರ ಅವ್ರೂ ಅಂತದೊಂದಿಟ್ಟು ಏನ್ರಿ ಪಲ್ಯದ ಸಾರ ಸುಡು ಸುಡು ಒಂದು ನಾಲ್ಕು ರೊಟ್ಟಿ ಹಿಂಗೆ ಮಾಡಿಕೊಟ್ಟು ಕಳಿಸ್ತೀನಿ.
ಹಾ. ಹ್ಮ್ ಹ್ಮ್.
ಸುಡು ಸುಡು ಅನ್ನ ಒಂದು ಬ ಅದು ಬಸಿದೊಂದು ಇತ್ತು ಅದು ಆರ್ದಂಥದ್ದೊಂದು ಇದು ಡಿಬ್ಬಿಗಳು ಇರ್ತಾವಲ್ಲ ಅವು ಅಂಥ ಡಿಬ್ಬಿ ಒಳಗೆ ಅನ್ನ ಕಾಯಿಪಲ್ಲೆ ಸಾರ ಎಲ್ಲ ಮಾಡಿಕೊಟ್ಟು ಕಳಿಸ್ತೀನಿ ರೀ.
ಅದ ಅದ. ಹೌದು.
ತಮ್ಗೆ ಏನು ಬೇಕಾತು ಅಂದ್ರೆ ಹೇಳಿ ಕಳ್ಸ ಭಾಗಮ್ಮ
ನೀವು ನಿಮ್ನ ಕೇಳ್ತಾರ ಮ್ಯಾಗ ಭಾಳ ಪ್ರೀತಿ ಇರ್ತಂತ ಹೇಳಾಕ್ತಾರ ಅವ್ರು. ನಿಮ್ ನಾವೆಲ್ಲ ಮಾತಾಡೋದು ಕೇಳ್ತೀವಿ.
ಯಾರಂದ್ರಿ. ಹ್ಞೂ ಹ್ಞೂ
ಸ್ವಾಮಿಗಳು ನಿಮ್ ಬಗ್ಗೆ ಒಂದು ಬಹಳ ಗೌರವ ಪ್ರೀತಿ ಒಂದು ಇದಿತ್ತು, ಮತ್ತ ಅದಕ್ಕ ನಿಮ್ಮಿಂದ ಪ್ರಸಾದ ಯಾವತ್ತು ಸ್ವೀಕರಿಸಿದ್ರ ಅಂತೇಳಿ ನಾವು ಸುದ್ದಿ ಕೇಳ್ಕೋತ ಇವು ಅಡ್ಡಿ ಇಲ್ಲ.
ನಿತ್ಯತ್ತು ಅವ್ರ ಆಶೀರ್ವಾದ ಇತ್ತು. ಹ್ಞೂ ಹುಬ್ಬಳ್ಳಿ ಇದಕ್ಕೆ ಹುಬ್ಬಳ್ಳಿಗೆ ಸಹಿತ ಮಾಡಿಕೊಟ್ಟು ಕಳ್ಸ್ಯಾನ್ರಿ ಮ್ಯಾಮ್. ಮತ್ತು ಹೋಗೋದಾತಂದ್ರೆ ಹೋಗ್ಕೊಂಡು ಅಲ್ಲಿ ಮಾಡ್ತಂದ್ರಲ್ಲೂ ಮತ್ತು ಚೂರು ಅವಲಕ್ಕಿ ತರಿಸಿ ಒಂದು ಕಚ್ಚಾ ಚೂಡ ಮಾಡಿ ಮತ್ತು ಹೆಸರು ಬೇಳೆ ಹುರಿದು ಕಿಸಿಂದ ಮತ್ತು ಉಪ್ಪು ಸಕ್ಕರೆ ಹಾಕಿ ಅವ್ರ ಪ್ರತ್ಯೇಕ ಒಂದು ಹತ್ತು ಇಪ್ಪತ್ತು ಉಂಡೆ ಕೊಟ್ಟು ಕಿಸಿಂದ ಎರಡು ಡಬ್ಬ ಕೊಟ್ಟು ಕಳಿಸ್ತೀನಿ ಹುಬ್ಳಿಗೆ.
ಹಾ. ಅಡ್ಡಿ ಇಲ್ಲ. ಹಾ ಹಾ ಹಾ.
ಕಾಯಂ ಕೊಟ್ಟು ಕಳಿಸ್ತೀನಿ, ನಮ್ಗೆ ಬೇಕಾತಂದು ಹೇಳಿ ಕಳ್ಸಂದ್ರು. ಹ್ಞೂ ಹ್ಞೂ ಮತ್ತು ಮಲ್ಕೊಂಡು ಎದ್ದು ಕಿಸಿಂದ ಮಾರಿ ತಕೊಂಡು ಕಿಸಿಂದ ಅಟ್ ಕೂತ ಒಂದು ಉಂಡೆ ತಿಂದು ಅವ್ರು ಚೂಡ ತಿಂತಿದ್ರು.
ಅದ ಅದ. ಹಾ, ಚಲೋ ಆತು. ಅವ್ರದ ಆಶೀರ್ವಾದ ನಿಮ್ಮ ಮನೆತನ ಮೇಲೆ.
ಅವ್ರ ಆಶೀರ್ವಾದ ಇನ್ನೇನು ಸಿಗ್ತಾರೆ ನನಗೆ ಶಿವಾಯ ಏನ್ರಿ ಬೇಕಂತಂದು ಹೇಳಿ ಕಳ್ಸೋರು ಅಪ್ಪವ್ರು.
ಅದ ಅದು ಅದು ಹಾ ಅದು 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 ಅದು
ಒಂದು ಉಪ್ಪಿನಕಾಯಿ ಬರೋದು, ಒಂದು ಏನು ಬೇಕು ಹಪ್ಪಳ ಉಪ್ಪಿನಕಾಯಿ ಕಾಯಂ ಕಳ್ಸು ಕಾಯಂ.
ಅದು ಹಾ, ಹಪ್ಪಳ ಉಪ್ಪಿನಕಾಯಿ ಒಟ್ಟು ನೀವು ನಿಮ್ಗೆ ಬೇಕಾ ಇಲ್ಲಿ ಹೋಗಿ ಹೋಗ್ಬೇಕು ಅಲ್ಲಿ.
ಹ್ಞೂ ಹ್ಞೂ ಹುಬ್ಳಿಗೆ ಹೋಗಾರ ತೊಗೊಂಡು ಹೋಗ್ತಿದ್ರು.
ಹ್ಮ್ ಹ್ಮ್ ಅದ ಅದು
ಮತ್ತು ಅವ್ರು ಹುಬ್ಬಳ್ಳಿಯವ್ರು ಯಾರೇ ಬಂದ್ರಂದ್ರೆ ಹಿಂಗೆ ಬರೀ ಅಪ್ಪಗಳು ಹೇಳ್ಯಾರ ಕೊಡ್ರಿ.
ಅದ ಅದು
ಹ್ಞೂ ಬೆಳಕಿಸಿದ್ದು ಬಿಳಿ ಹೆಸರು ಬೆಳಕಿಸಿದ ಅನ್ನ ರೊಟ್ಟಿ ಅದು ಏನೇನು ಎಲ್ಲ ಮಾಡಿಕೊಟ್ಟು ಕಳ್ಸಿ ಉಪ್ಪಿನಕಾಯಿ ಅಂತೂ ಕಾಯಂ ಕಳ್ಸತ್ತಿದ್ರು.
ಹ್ಮ್ ಬೇಳೆ ಕುಡ್ಸ ಅನ್ನ, ಉಪ್ಪಿನಕಾಯಿ, ಹಪ್ಪಳ.
ಹ್ಞೂ ಉಪ್ಪಿನಕಾಯಿ ಇಟ್ಟಾರ ಯಾಕಂದ್ರೆ ಇದಕ್ಕೆ ಕಳ್ಸತ್ತಿದ್ನಿ ಹೌದು ಹುಬ್ಬಳ್ಳಿಗೆ.
ಹ್ಮ್ ಹ್ಮ್
ಅದು ಬಾದಾಮ್ನವ್ರಿಗೆ ಉಪ್ಪಿನಕಾಯಿ ಕೊಟ್ಟು ಕಳ್ಸಣ್ರಿ ಅಂತೇಳವ್ರು.
ಹಾ ಹಾ ಹಾ
ಮತ್ತು ಉಪ್ಪಿನಕಾಯಿ ಮುಕ್ಣಿ ಹಪ್ಪಳ ಕಾಯಂ.
ಅದ ಅದು
ಈ ಮುದ್ದಿನ ನಡೆದ ಆತ್ನ ಬಾಗಕತ್ತೈತಿ ಅದು.
ಅದ
ಎಲ್ಲೆಲ್ಲಿ ಮಂದಿ ಬಂದು ಹೊರಗೆ ಕೂತಿತ್ತು ಅವ್ರ ಅಪ್ಪಗಳು ಲಿಂಗದಾಗ ಆಗುವ.
ಹಾ ಹಾ
ಮತ್ತು ಇಲ್ಲಿ ನಮ್ಮ ಮನ್ಯಾಗ ಕಾಕ ಎಲ್ಲ ಕೊಡ್ಸಿ ಇಲ್ಲಿ ಮಂದಿ ಭಾಳ ಇಂಟ್ರೆಸ್ಟ್ ಇಲ್ಲ ನಡಿವ ನೀನು ಅಂತಂದು ಕರ್ಕೊಂಡು ಹೋದ.
ಅದ
ನಾನು ನನ್ನ ಜೋಡಿ ಏನು ಗೌರಾಕ್ ಬಂದ್ಲು ಯಾರು ಬಂದ್ರು ನೆನಪಿಲ್ಲ, ಕರ್ಕೊಂಡು ಹೋದ್ರು.
ಹಾ
ಹೋಗೋಣ ಮತ್ತು ಹಿಂಗೆ ಎಲ್ಲ ಮೊದಟಿ ಮಂದಿ ವಸ್ತ್ರದವ್ರು ಅದು ಎಲ್ಲಾರು ದೈವದ ಮಂದಿ ಬಂದೈತ್ರಿ ಅಂತ ವಸ್ತ್ರದವ್ರ ಬಾಗ ಮಂದಿ ಒಳಗೆ ಬಿಡ್ರಿ ಅಂದ್ರೆ ಅಬ್ಬ ಅಣ್ಣ ನಾನು ಮತ್ತು ಹಿಂಗೆ ನಿಮ್ಗೆ ಅಪ್ಪಗಳು ಬಾ ಅಂದಾರೆ ಅಂದ್ರು.
ಹಾ ಹಾ
ಮತ್ತು ಬರೀ ಅಂತಂದ್ರು. ಮತ್ತೆ ಒಳಗೆ ಆದ್ನಿ ಬಾಲಕಿಲೆ ತೆಗೆದು ಒಳಗೆ ಬಿಟ್ಟರು. ಮನಗಿಸ್ಬಿಟ್ಟು ತುಂಬ ಹೊಚ್ಚೆ ಬಾದ್ನಿ ಎರಡು ಪಾದ ಸಿಕ್ಕು ನಮಸ್ಕಾರ ಮಾಡೀನಿ.
ಹಾ
ಸುತ್ತ ಸುತ್ತಾಕೀನಿ, ಸುತ್ತಾಕಿ ನಮಸ್ಕಾರ.
ಹಾ ಅಡ್ಡಿಲ್ಲ.
ಹ್ಞೂ
ನಿಮ್ಮ ಮ್ಯಾಗಟ್ಟ ಅವ್ರ ಜೋಣ ಐತಲ್ಲ.
ಏನೋ ಅದು ನನ್ನ ಪುಣ್ಯ, ನಮ್ಮ ತಾಯಿ ತಂದೆ ಪುಣ್ಯ ರೀ ಅದು. ಹ್ಞೂ
ಇಲ್ಲಿ ಜೋ ಇಲ್ಲಿ ಚಲೋ ಆತು. ಒಂದ ಏನಾರ ಒಂದು ಭಕ್ತಿಗೀತೆ ಹಾಡಲ್ಲ. ಮತ್ ಇನ್ನೊಂದು ನಾ ಮಾಡ್ತಾನೆ. ಮುಖ್ಯ ಅಂದ್ರೆ ನೀವು ನಿಮ್ಗ ಈಗ ತೊಂಬತ್ನಾಲ್ಕ ತೊಂಬತ್ತೈದು ಆಗಿರ್ಬೇಕು ನನಗ ಅನ್ಸಿ ಮಟ್ಟಿಗೆ.
ಆಗಿರ್ ಆಗಿರ್ರಿ
ಮತ್ ನಿಮ್ಮ ಆರೋಗ್ಯ ತುಳ್ಯಾಕ ಏನ್ ಕಾರಣ ಚಲೋ ಹಂಗೆ ಆಗದಿ?
ಅವ್ರ ಆಶೀರ್ವಾದ ರೀ.
ಮತ್ ಆಶೀರ್ವಾದ ನೀವು ಧ್ಯಾನ ಮಾಡ್ತೀರ ಕೇಳಿನ ಕೂತ್ರಂದ್ರ ಬಾಯಾಗ ನೀರ್ ಹಾಕಲ್ದ, ಜಳಕ ಮಾಡೋದು ಬಾಯಾಗ ನೀರ್ ಹಾಕಂಗಿಲ್ಲ.
ಹ್ಞೂ
ಧ್ಯಾನ ಒಂದ್ ತಾಸ್, ದೇಡ್ ತಾಸ್, ಎರಡ್ ತಾಸ್ ಮಾಡ್ತೀರಿ.
ಹ್ಞೂ
ಅದು ಬಹುಶಃ ನಿಮ್ಮ ಅವ್ರ ಆಶೀರ್ವಾದ ಆಗೈತ ಅದು.
ಅವ್ರ ಆಶೀರ್ವಾದ ರೀ,
ನಿಮ್ಮ ಅದಕ್ಕ ಆರೋಗ್ಯ ಅದ, ನಿಮ್ಗೆ ಚಲೋ ಉಳ್ದೈತಿ ಕಾರಣ ಎಷ್ಟ ಎಷ್ಟು ವಯಸ್ಸಾದ್ರೂನು ಅದಕ್ಕ ಐತಿ.
ಅವ್ರ ಆಶೀರ್ವಾದ ನನಗೆ. ಹ್ಞೂ ಅವ್ರ ಆಶೀರ್ವಾದ ಅವ್ರ ಬಾ
ಅದಕ್ಕ ಅವ್ರು ಒಂದ್ ಏನ್ರ ಭಕ್ತಿ ಗೀತ ಇದ್ರ ಹಾಡಲ್ಲ ನೋಡೋಣ, ಏನ್ ಬರ್ತದ ಯಾವ್ದಾರ ಹಾಡ್ ನೆನಪ್ ಮಾಡ್ಕೊರ ಬಂದ್ರ ಹಾಡ್ರಿ, ಇಲ್ಲ ಅಂದ್ರ ಇಲ್ಲ.
ಯಾರು ನನಗೆ ನೆನಪು ಬರೋದಿಲ್ಲ. ಇಲ್ರಿ. ಹ್ಞೂ ನೋಡೋಣ. ಹಾಂ ಯಾವುದು? ಜೋ ಜೋ ಶ್ರೀ ಶಂಕರ ಶಿವಯೋಗಿ ಭವ ಸಂಸಾರ ತ್ಯಾಗಿ ಭಕ್ತರನ್ನು ಕಾಪಾಡು ಸಂತಾಪ ನೀಡಿ ಜೋ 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 ಜೋ. ಬರ್ಕೋತ
ಹಾಡ್ರಿ ನೀವು.
ಜೋ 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 ಶ್ರೀ ಶಂಕರ ಶಿವಯೋಗಿ ಭವ ಸಂಸಾರ ತ್ಯಾಗಿ ಭಕ್ತರನ್ನು ಕಾಪಾಡು ಸಂತಾಪ ನೀಡಿ ಜೋ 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 ಜೋ. ನಿಮ್ಮ ಸೋಗುಳ ಹಾಡಿ ಕಂಡೇ ನೆನಪಾಗ.
ಬಲಾಡ ನೀನು ಮಾತಾಡದೆ ಕೊಲ್ಲೋ ನಿಂಗಾವೆ, ಗೋಕರ್ಣ ನಿಂಗೈನ ಜಾತ್ರೆಗೆ ಹೊಂಟೀನಿ, ಮಾತಾಡು ಮಾಕೂಟ ನಿಂಗಾವೆ. ಎಳ್ಳಕ್ಕಿ ಪೂಜೆ ನಿಂಗಾವೆ, ನಿತ್ಯ ಬಿಲ್ವ ಪತ್ರಿ ಪೂಜೆ ನಿಂಗಾವೆ, ನಿತ್ಯ ಬಿಲ್ವ ಪತ್ರಿ ನಿಂಗಾವೆ. ಭಕ್ತಿಲಿನ ಬಂದ ಮುಕ್ತಿನ ಬೇಡಿದರ ಎತ್ತವಾದಿ ಹಂಪಿ ನಿಂಗಾವೆ. ಭಕ್ತಿಲಿನ ಬಂದ ಮುಕ್ತಿನ ಬೇಡಿದರ ಎತ್ತವಾದಿ ಹಂಪಿ ನಿಂಗಾವೆ. ಉಣ್ಣುವ ಉಣ್ಣುವ ನಿಂಗಾವೆ, ನೀನು ಉಣ್ಣೋದು ಯಾಕೊಲ್ಲೋ ನಿಂಗಾವೆ, ನೀನು ಉಣ್ಣೋದು ಯಾಕೊಲ್ಲೋ ನಿಂಗಾವೆ. ಭಕ್ತಿಲಿನ ಬಂದ ಮುಕ್ತಿನ ಬೇಡಿದರ ಎತ್ತವಾದಿ ಹಂಪಿ ನಿಂಗಾವೆ. ಬೇಡಿದರ ಎತ್ತವಾದಿ ಹಂಪಿ ನಿಂಗಾವೆ. ಇನ್ನೂ ದೊಡ್ಡದೈತೆ ಹಾಡ್ತಾರೆ ನೆನಪು ನಾವು ಹ್ಞೂ ದೊಡ್ಡದೈತೆ, ಚಲೋ ಐತೆ ಹಾಡ, ನೆನಪಾಗಲ್ಲ ಬಿಟ್ಟೆ ಹಾಡೋದು.
ಆಯ್ತಾರ, ಚಲೋ ಆತ್ ಹಾಡ್ರಿ. ಚಲೋ. ಆಯ್ತು ಆಯ್ತು.
ನೆನಪು ಉಳಿಯಂಗಿಲ್ಲ ಇದು.
ಇರ್ಲಿಲ್ಲ ಆತ.
ಓಣ್ಯಾಗ ಅಲ್ಕೋತ ಎರಡು ತಾಸು ಹಾಡ್ತೀನಿ ಕರೆ. ಹಾಂ, ಶಿವಾಯ ನಮಃ, ಓಂ ನಮಃ ಶಿವ ನಮಃ ಶಿವಾಯ.
ಆಯ್ತಾರ, ಬರ್ತೀವಿ, ಆರಾಮಿರ್ರಿ. ಹಾ, ಆರಾಮಿರ್ರಿ.
ಅವ್ರದ್ದು ಆಶೀರ್ವಾದ ತಮಗೆ.